ಜೋಗಿಹಟ್ಟಿಯಲ್ಲಿ ಬಾಲರಂಗನಾಥ ಸ್ವಾಮಿ ಗುಗ್ಗರಿ ಹಬ್ಬದ ಸಂಭ್ರಮ. ನಾಯಕನಹಟ್ಟಿ ಹೋಬಳಿಯ ಗೌಡಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳೆ ಜೋಗಿಹಟ್ಟಿ ಗ್ರಾಮದಲ್ಲಿ ಆರಾಧ್ಯ ದೈವವಾದ ಶ್ರೀ ಬಾಲರಂಗನಾಥ ಸ್ವಾಮಿಯ ಗುಗ್ಗರಿ ಹಬ್ಬವನ್ನು ಕಾಡುಗೊಲ್ಲ ಸಂಪ್ರದಾಯದಂತೆ ಫೆಬ್ರವರಿ 7ರಿಂದ 10ರವರೆಗೆ ಭಕ್ತಿಭಾವ ಹಾಗೂ ಸಂಭ್ರಮದಿಂದ ಆಚರಿಸಲಾಯಿತು. ಪ್ರತಿ ವರ್ಷ ಭರತ ಹುಣ್ಣಿಮೆ ನಂತರದ ದಿನದಂದು ನಡೆಯುವ ಈ ಗುಗ್ಗರಿ ಹಬ್ಬದ ಅಂಗವಾಗಿ ಭಾನುವಾರ ಜೋಗಿಹಟ್ಟಿ ಗ್ರಾಮದಿಂದ ಶ್ರೀ ಬಾಲರಂಗನಾಥ ಸ್ವಾಮಿ ಉತ್ಸವ ಮೂರ್ತಿಯನ್ನ ತಮಟೆ, ಉರುಮೆ, ಡೊಳ್ಳು ಸೇರಿದಂತೆ ಸಕಲ ಬಿರುದಾವಳಿಗಳೊಂದಿಗೆ ಭವ್ಯ ಮೆರವಣಿಗೆಯ ಮೂಲಕ ನಾಯಕನಹಟ್ಟಿ ಪಟ್ಟಣದ ಒಳಮಠದ ಶ್ರೀ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನಕ್ಕೆ ಕರೆದೊಯ್ಯಲಾಯಿತು. ಇಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಂತರ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ನಿರ್ಮಿಸಿದ ಚಿತ್ರಕೆರೆ ಅಂಗಳದಲ್ಲಿ ಶ್ರೀ ಬಾಲರಂಗನಾಥ ಸ್ವಾಮಿ ದೇವರಿಗೆ ಸಂಪ್ರದಾಯಬದ್ಧವಾಗಿ ಗಂಗಾ ಪೂಜೆ ನೆರವೇರಿಸಲಾಯಿತು. ಪೂಜಾ ವಿಧಿವಿಧಾನಗಳ ನಂತರ ದೇವರನ್ನ ಪುನಃ ಸ್ವಗ್ರಾಮವಾದ ಜೋಗಿಹಟ್ಟಿಗೆ ಮೆರವಣಿಗೆಯ ಮೂಲಕ ಕರೆದುಕೊಂಡು ಹೋಗಲಾಯಿತು. ಈ ಸಂದರ್ಭದಲ್ಲಿ ಹಳೆ ಜೋಗಿಹಟ್ಟಿ ಹಾಗೂ ಹೊಸ ಜೋಗಿಹಟ್ಟಿ ಗ್ರಾಮಗಳ ಸಮಸ್ತ ಗ್ರಾಮಸ್ಥರು, ಅಣ್ಣ ತಮ್ಮಂದಿರು, ನೆಂಟರಿಷ್ಟರು ಹಾಗೂ ಅನೇಕ ಭಕ್ತಾದಿಗಳು ಭಾಗವಹಿಸಿ ಹಬ್ಬದ ಸಂಭ್ರಮವನ್ನು ಇನ್ನಷ್ಟು ಉತ್ಸಾಹಭರಿತವಾಗಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಬಾಲರಂಗನಾಥ ಸ್ವಾಮಿಯ ಗುಗ್ಗರಿ ಹಬ್ಬ ಮಹೋತ್ಸವ ದಿನಾಂಕ 7/2/2026ರಿಂದ ದಿನಾಂಕ 10/2/2026ರವರೆಗೆ ಸುಮಾರು 4ರಿಂದ 5 ದಿನಗಳ ಕಾಲ ಸುಮಾರು ಈ ನಮ್ಮ ಬಾಲರಂಗನಾಥ ಸ್ವಾಮಿಯ ಕಾರ್ಯಕ್ರಮ ಇಡೀ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಷ್ಟೇ ಅಲ್ಲದೆ, ಗೌಡಿಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಷ್ಟೇ ಅಲ್ಲದೆ 4 ತಾಲೂಕಿನಿಂದ ಕೂಡ ನಮಗೆ ಅಣ್ಣ ತಮ್ಮಂದಿರು, ಒಕ್ಕಲು ಮಕ್ಕಳು ಕೂಡ ಇದ್ದಾರೆ. ಜಗಳೂರು, ಚಳ್ಳಕೆರೆ, ಕೂಡ್ಲಿಗೆ ಹಾಗೂ ಮೊಳಕಾಲ್ಮೂರು ಈ 4 ತಾಲೂಕಲ್ಲಿ ಹಂಚಿ ಹೋಗಿರ್ತಕ್ಕಂಥ ಅಣ್ಣ ತಮ್ಮಂದಿರು, ಚಿತ್ರದುರ್ಗದಲ್ಲೂ ಕೂಡ ಒಟ್ಟಾರೆ 5 ತಾಲೂಕಿನಿಂದ ನಮ್ಮ ಅಣ್ಣ ತಮ್ಮಂದಿರು ಅಲ್ಲಿ ಚದುರಿ ಹೋಗಿ ಈ ಗುಡಿಕಟ್ಟಿಗೆ ಸೇರಿಬಿಟ್ಟು ಏನು ಸುಮಾರು ಭರತ ಹುಣ್ಣಿಮೆ ತರುವಾಯ 2-3 ದಿನದಲ್ಲಿ ಅಥವಾ ಭರತ ಹುಣ್ಣಿಮೆಗೆ ಆಗ್ತಕ್ಕಂಥ ಕಾರ್ಯಕ್ರಮ ಇದು. ಏನು ಬುಡಕಟ್ಟು ಸಂಪ್ರದಾಯ, ಕಾಡುಗೊಲ್ಲ ಸಂಪ್ರದಾಯ ಪದ್ಧತಿಯಂತೆ ಹಿಂದಿನಿಂದ ನಮ್ಮ ಪೂರ್ವಜರು ಸುಮಾರು ನೂರಾರು ವರ್ಷಗಳಿಂದ ಆಚರಣೆ ಮಾಡ್ಕೊಂಬಂದರೆ ನಾವು ಕೂಡ ಯಥಾವತ್ತಾಗಿ ಏನು ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ಸಂಪ್ರದಾಯವನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ನಮ್ಮ ಯಜಮಾನರಾಗಿ ಎಲ್ಲ ಊರಿನ ಹಿರಿಯರು ಇದಕ್ಕೆ ಭಾಳ ಎಲ್ಲರೂ ಕೂಡ ತನು ಮನ ಧನ ಅರ್ಪಿಸೋದ್ರ ಜೊತೆಗೆ ಭಕ್ತಿಪೂರ್ವಕವಾಗಿ ಮತ್ತು ಗೌರವಯುತವಾಗಿ ಭಯಭಕ್ತಿಯಿಂದ ಇಡೀ ಊರೇ ಭಾಗಿಯಾಗುತ್ತೆ. ಬರೀ ಅಣ್ಣ ತಮ್ಮಂದಿಗಳ ದೇವರಲ್ಲ ಇದು, ಇಡೀ ಊರಿನ ದೇವರು ಎಂಬತಕ್ಕಂಥ ಒಂದು ಮನೋಭಾವ ನಮ್ಮ ಕಾಡುಗೊಲ್ಲ ಸಂಪ್ರದಾಯ. ಇಡೀ ಎಲ್ಲರೂ ಕೂಡ ಏನು ನಮ್ಮ ದೇವರು ಹೊರಗೆ ಬರೋವರೆಗೂ ಎಲ್ಲರೂ ಕೂಡ ಕೆಲವು ಒಂದೊತ್ತು ಇರ್ತಾರೆ, ಕೆಲವು ಉಂಡೆ ಉಡ್ತಕ್ಕಂಥ ಉರುಳು ಸೇವೆ ಇರ್ತದೆ. ಇಂಥವೆಲ್ಲವೂ ಕೂಡ ಏನು ನಾವು ಬುಡಕಟ್ಟು ಸಂಪ್ರದಾಯ ಇಂಥ ಏನು ಆಚರಣೆ ಮಾಡ್ಕೊಂಡು ಬಂದರೆ ಅದೇ ರೀತಿ ಕೂಡ ನಾವು ಆಚರಣೆ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತೀವಿ. ಮತ್ತು ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಮ್ಮ ಭಕ್ತಾದಿಗಳು, ಅಣ್ಣ ತಮ್ಮಂದಿರು, ನೆಂಟರಿಷ್ಟರು ಎಲ್ಲರೂ ಕೂಡ ಸಹಕಾರ ಕೊಡ್ತಾರೆ ಅಂತ ಹೇಳಿ ಭಾವಿಸಿ ನಾನು ಮಾತಾಡಲಿಕ್ಕೆ. ಬೆಳಿಗ್ಗೆ ಜೋಗಿಹಟ್ಟಿ ಗ್ರಾಮ ಸ್ವಗ್ರಾಮದಿಂದ ಹೊರಟು ಗಂಗೆ ಪೂಜೆಗೆ ನಾಯಕನಹಟ್ಟಿಗೆ ಗೌಡಿಗೆರೆ ಮುಖಾಂತರ ಚರ್ಮಸಟ್ಟಿ ನಾಯಕನಹಟ್ಟಿಗೆ ಬಂದು ಒಳಮಠಕ್ಕೆ ಹೋಗ್ಬಿಟ್ಟು ಅಲ್ಲಿ ಸ್ವಾಮಿ ದರ್ಶನ ಪಡ್ಕೊಂಡು ಈಗ ಇಲ್ಲಿ ಗಂಗೆ ಪೂಜೆಗೆ ಬಂದಿದ್ದೀವಿ. ಈ ಗಂಗೆ ಪೂಜೆ ತರುವಾಯ ಗೌಡಿಗೆರೆಗೆ ಹೋಗ್ಬಿಟ್ಟು ಅಲ್ಲಿ ಕೂಡ ಸುಮಾರು 2 ದೇವರು, ತಿಮ್ಮಪ್ಪ ಸ್ವಾಮಿ ಮತ್ತು ಲಕ್ಷ್ಮೀ ಲಕ್ಕಮ್ಮ ಅಂತ ಏನಿರ್ತವೆ ಆ ದೇವರು ಕೂಡ ಎಲ್ಲ ಒಟ್ಟುಗೂಡಿಸಿ ಭೇಟಿ ಕಾರ್ಯಕ್ರಮ ಅಥವಾ ತಲೆಗೂಡುತ್ತಕ್ಕಂಥದ್ದು ಆಗುತ್ತೆ. ಅದು ಕೂಡ ಭಾಳ ವಿಜೃಂಭಣೆಯಿಂದ ಸುಮಾರು ಸಾವಿರಾರು ಜನ ಸೇರ್ತಕ್ಕಂಥ ಏನು 5:30ರಿಂದ 6 ಗಂಟೆ ಸಮಯಕ್ಕೆ ಎಲ್ಲರೂ ಕೂಡ ಇಡೀ ನಮ್ಮ ಪಂಚಾಯತ್ ವ್ಯಾಪ್ತಿಯೆಲ್ಲ, ನಮ್ಮ ಹೋಬಳಿ ವ್ಯಾಪ್ತಿಯಿಂದ ಕೂಡ ಜನ ಬರ್ತಾರೆ. ಅದು ಕೂಡ ಯಶಸ್ವಿ ಆಗಲಿಕ್ಕೆ ಎಲ್ಲರೂ ಕೂಡ ಎಲ್ಲ ಭಕ್ತಾದಿಗಳು, ಅಣ್ಣ ತಮ್ಮಂದಿರು, ನೆಂಟರಿಷ್ಟರು ಎಲ್ಲರೂ ಕೂಡ ಸಹಕಾರ ಕೊಡ್ತಾರೆ ಅಂತ ಹೇಳಿ ಭಾವಿಸ್ತಾ, ಇನ್ನು ಅನೇಕ ಸಂಪ್ರದಾಯಗಳನ್ನು ನಾವೇನಾದರೂ ಮರ್ತಿದ್ರೆ ಇನ್ನೂ ಯಾರಾದ್ರು ಹಿರಿಯರು ಇದನ್ನು.